ಯುವಕರಿಗೆ ಸ್ಫೂರ್ತಿಯನ್ನು ತುಂಬುತ್ತಾ IAS IPS ಏನು ತರಬೇತುದಾರರಾಗಿ ದೂರದ ಯಾದಗಿರಿಯಿಂದ ನಮ್ಮ ಬೆಳ್ತಂಗಡಿಯ ಲಯನ್ಸ್ ಕ್ಲಬ್ನ ಮೇಲೆ ಪ್ರೀತಿಯಿಂದ ಈ ಒಂದು ಲಿಯೋಗಳ ಮೇಲೆ ಲಿಯೋಗಳನ್ನ ಉತ್ತೇಜಿಸಲು ಆಗಮಿಸತಕ್ಕಂತಹ ಶ್ರೀಯುತ ವೆಂಕಟೇಶ್ ಪಾಟೀಲ್ ಸರ್, ಈ ದಿನದ ಮುಖ್ಯ ಅಭ್ಯಾಗತರು, ತಾವು ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಕಳೆದ ವರ್ಷ ನಮ್ಮ ಪದ ಪ್ರಧಾನ
ಈ ಸಭಾ ಗೌರವವನ್ನ ಆಶೀರ್ವಾದ ಪೂರ್ವಕವಾಗಿ ನೀಡ್ತಾ ಇದ್ದಾರೆ.
ಅದೇ ರೀತಿ ನಾವೀಗ ಕಲೀಲಿಕ್ಕೆ ನಮಗೆ ಇಂಜಿನಿಯರ್ ಆಗಬೇಕಂತಿಲ್ಲ, ಡಾಕ್ಟರ್ ಆಗಬೇಕಂತಿಲ್ಲ, ಕಲೀಲಿಕ್ಕೆ ಯಾವ ರೀತಿ ಕೂಡ ಕಲಿಬಹುದು. ನಮ್ಮೊಟ್ಟಿಗೆ ಇವತ್ತು ವೇದಿಕೆಗೆ ಅತಿಥಿಯಾಗಿ ಬಂದಂತಹ KSIS ಅವರು ಟ್ರೈನರ್, ಅಂದರೆ ಮಕ್ಕಳಿಗೆಲ್ಲ ತರಬೇತಿ ಕೊಟ್ಟು ಇವತ್ತು ಮಕ್ಕಳನ್ನು ಒಳ್ಳೊಳ್ಳೆಯ ರೀತಿಯಲ್ಲಿ ಅವರನ್ನು ಪಳಗಿಸಿದ್ದಾರೆ. ಅಂತಹ ವ್ಯಕ್ತಿ ಆದಂತಹ ನಮ್ಮ ವೆಂಕಟೇಶ್ ಪಾಟೀಲ್ ಅವರು ಬ್ಯಾಂಗ್ಳೂರು, ಅವರು ಗದಗ, ಅವರು ನಮ್ಮ ಇಲ್ಲಿ ಲಿಯೋಗೆ ಆಗಮಿಸಿದ್ದಾರೆ. ಅವರಿಗೆ ಕೂಡ ನಮ್ಮೆಲ್ಲರ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಮಾನ್ಯರಿಗೆ VR Nayak, lion VR Nayak MGF ವೇದಿಕೆಗೆ ಆಗಮಿಸಿ ಇವತ್ತಿನ ಸಮಾರಂಭದ ಅತಿಥಿಯಾಗಿರುವ ಮಿಸ್ಟರ್ ವೆಂಕಟೇಶ್ ಪಾಟೀಲ್ KSIS trainer Gadag ಇವರಿಗೆ ಪುಷ್ಪಗುಚ್ಛದೊಂದಿಗೆ ಸ್ನೇಹದ ಗೌರವ, ಸಭಾ ಗೌರವ ಸಲ್ತಾ ಇದೆ.
ಅದೇ ರೀತಿ ನಮ್ಮ ಇನ್ನೊಬ್ಬರು ಮುಖ್ಯ ಅತಿಥಿ ಬೆಂಗಳೂರಿನವರು ಅನಿತಾ ಲಕ್ಷ್ಮಿ ಆಚಾರ್ಯ ಅವರು ಕೂಡ ಮಕ್ಕಳಿಗೆ KSIS ತರಬೇತಿ ಮುಖಾಂತರ ತುಂಬ ಮಕ್ಕಳು ಹೇಳ್ಬೋದು. ಈಗ ಬರುವಾಗ ಹೇಳಿದ್ರು ಅವರು, ನಾವು ಆದರೆ ಇಲ್ಲಿ ಕೂಡ ಒಂದು ಅದರ ಬಗ್ಗೆ ಟ್ರೈನಿಂಗ್ ಮಾಡುವಂತ ಹೇಳಿದ್ದಾರೆ. ಅವರಿಗೆ ಕೂಡ ನಮ್ಮ ಲಿಯೋ ಸಂಸ್ಥೆಯಿಂದ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತೇನೆ.
ಮಾನ್ಯರಿಗೆ ಲಯನ್ ಮೇದಿನಿ ಡಿ ಗೌಡ, ಮೇದಿನಿ ಡಿ ಗೌಡ ವೇದಿಕೆಗೆ ಆಗಮಿಸಿ ಮಿಸ್ಟರ್ ಅನಿತಾ ಲಕ್ಷ್ಮಿ ಆಚಾರ್ಯ KSIS trainer
ಒಬ್ಬ ಸಮರ್ಥ ಅಧಿಕಾರಿಗಳಾಗ್ತೀರ ಅನ್ನೋದು ನನ್ನ ಭಾವನೆ. ಎಲ್ಲ ಸುಸ್ತಾಗ್ಬಿಟ್ಟಿದ್ದೀರಾ? ನಿಮ್ಮ ರಿಸಲ್ಟೇ ಬರ್ತಿಲ್ಲ? ಖಂಡಿತ. ಸೊ ಸಮಯ ಆಗ್ತಾ ಇದೆ, ಹಾಗಾಗಿ ನಿನ್ನ ತುಂಬಾ ಜನ ಮಾತಾಡೋರಿದ್ದಾರೆ. ಹಾಗಾಗಿ ಇಷ್ಟು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.
ವಂದನೆಗಳು. ಮುಂದೆ ಇವತ್ತಿನ ಇನ್ನೋರ್ವ ಮುಖ್ಯ ಅತಿಥಿಯಾಗಿರುವಂತಹ ವೆಂಕಟೇಶ್ ಪಾಟೀಲ್ ಅವರ ಪರಿಚಯಕ್ಕಾಗಿ ದತ್ತಾತ್ರೇಯ ಗೊಲ್ಲ ಸರ್ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಮುಂದೆ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಈಗ ದತ್ತಾತ್ರೇಯ ಗೊಲ್ಲರವರು ವೇದಿಕೆಯಲ್ಲಿ.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಲಯನ್ಸ್ನ ಎಲ್ಲ ಬಂಧುಗಳೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಲಯನ್ಸ್ ಹಾಗೂ ಲಯನ್ಸೇತರ ಬಂಧುಗಳೇ, ಲಿಯೋ ಬಂಧುಗಳೇ, ಇವತ್ತು ನಮ್ಮಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತರಬೇತುದಾರರಾದ ವೆಂಕಟೇಶ್ ಪಾಟೀಲ್ ಸರ್ ಇವರ ಒಂದು ಪರಿಚಯವನ್ನ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. IAS KAS ತರಬೇತುದಾರರು ಇವರು ಪ್ರತಿಷ್ಠಿತ ರಾಜ್ಯದ ಆಜಾದ್ DCS academy ಮತ್ತು ಇತರ ಆದ್ಯಾದೇಶಗಳಲ್ಲಿ ಇತರ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದಂತಹ ಒಬ್ಬ ಅತ್ಯಂತ ಪ್ರಾಮುಖ್ಯವಾದಂಥ ವ್ಯಕ್ತಿ. ಇವರ ವಿದ್ಯಾಭ್ಯಾಸ MSc B.Ed Yadgir ಜಿಲ್ಲೆಯವರಾಗಿದ್ದ ಇವರು ಇವರ ಮಾರ್ಗದರ್ಶನದಲ್ಲಿ ಹಲವಾರು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನ ಪಡೆದು ಅನೇಕ ಹುದ್ದೆಗಳನ್ನ, ಸರ್ಕಾರಿ ಹುದ್ದೆಗಳನ್ನು ಅಲಂಕರಿಸಿದಂಥ ವ್ಯಕ್ತಿಗಳನ್ನ ಇವರು ತಯಾರಿಸಿದ್ದಾರೆ. ಇವರು ರೈತರ ಮಗನಾಗಿದ್ದು ಇಂತಹ ಉನ್ನತ ವಿದ್ಯಾಭ್ಯಾಸವನ್ನು ಹೊಂದಿ ತಮ್ಮ ವಿದ್ಯಾರ್ಥಿಗಳಿಗೆ ಅನೇಕ ಇಂತಹ ತರಬೇತಿಗಳನ್ನು ನೀಡಿ ಅವರನ್ನ ಮಾರ್ಗದರ್ಶನವನ್ನ ನೀಡಿದಂತಹ ವ್ಯಕ್ತಿ ಇವರು. ಸಾಧಾರಣ 5 ವರ್ಷಗಳಿಂದ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಗೆ ಇವರು ಪ್ರಥಮವಾಗಿ ಆಗಮಿಸಿದ್ದು ಇಂತಹ ವ್ಯಕ್ತಿಗಳ ಹೆಚ್ಚು ಹೆಚ್ಚು ಪರಿಚಯವನ್ನ ನಾವು ಪಡೆದುಕೊಂಡು ಅವರಿಂದ ಮಾರ್ಗದರ್ಶನವನ್ನ ಪಡೆದು ತಮ್ಮ ಇಲ್ಲಿಯ ವಿದ್ಯಾರ್ಥಿಗಳು ಅವರ ಈ ಪ್ರಯೋಜನವನ್ನ ಪಡೆದುಕೊಳ್ಳಬೇಕಾಗಿ ತಮ್ಮ ವೃತ್ತಿಯನ್ನ ಇವರು ನಡೆಸಲಿಕ್ಕೆ ಸಹಾಯವನ್ನ ಮಾಡಬೇಕು. ಇಂತಹವರ ಒಂದು ಸಹಕಾರವನ್ನು ನಾವು ಪಡೆಯುವ ಅಂತ ಹೇಳುತ್ತಾ ಇವರು ನಮ್ಮ ಸಂಸ್ಥೆಯಿಂದ ಅನಂತ, ಇವರಿಗೆ ನಮ್ಮ ಸಂಸ್ಥೆಯಿಂದ ಅನಂತ ವಂದನೆಗಳನ್ನ ಸಲ್ಲಿಸುತ್ತಾ ಇವರ ಪರಿಚಯವನ್ನು ಮಾಡಲಿಕ್ಕೆ ನನಗೆ ಅವಕಾಶವನ್ನ ನೀಡಿದಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ವಂದನೆಗಳು ಸರ್.
ವಂದನೆಗಳು ಸರ್. ಇದೀಗ ಗೌರವಾನ್ವಿತ ವೆಂಕಟೇಶ್ ಪಾಟೀಲ್ ಸರ್ ಅವರು ಇದೀಗ ನಮ್ಮೊಂದಿಗೆ ಎರಡು ಮಾತಿಗಾಗಿ ವೇದಿಕೆಯತ್ತ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಗವರ್ನರ್ ಸರ್ ಅವರೇ, ಸೊ ಹಾಗೆ ಈ ಪ್ರಾಂತ್ಯದ ಅಧ್ಯಕ್ಷರಾಗಿರುವಂಥ ಉಮೇಶ್ ಶೆಟ್ಟಿ ಸರ್ ಅವರೇ, ಸೊ ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿರುವಂಥ ದೇವಿಪ್ರಸಾದ್ ಸರ್ ಅವರೇ, ಸೊ ನಾವು ವಂದನೆಗಳು. ಸೊ ಆ್ಯಕ್ಚುಲಿ 2 ಡೇಸ್ ಬ್ಯಾಕ್ ಇಂದ ನನಗೆ ದೇವಿ ಪ್ರಸಾದ್ ಸರ್ ಕಾಲ್ ಮಾಡಿದರು. ಸರ್, ನಮ್ಮ ಮಕ್ಕಳಿಗೆ ನೀವು ಮೋಟಿವೇಶನ್ ಮಾಡ್ಬೇಕಂತ ಹೇಳಿದ್ರು. ಆ್ಯಕ್ಚುಲಿ ನನಗೆ ನಿಮ್ಮೆಲ್ಲ ನೋಡಿದಾಗ ಆ್ಯಕ್ಚುಲಿ ನಿಮ್ಮಿಂದ ನಾನು ಮೋಟಿವೇಶನ್ ಆಗಿದ್ದೀನಿ ಇವತ್ತು. ಸೊ ಅಷ್ಟೆಲ್ಲ ನೀವು ಸಾಧನೆ ಮಾಡಿದ್ದೀರಾ, ಹೌದಾ? ಸೊ ಹಾಗಾಗಿ ಏನಂದ್ರೆ ಆ್ಯಕ್ಚುಲಿ ನಿಮಗೆಲ್ಲ IAS ಬಗ್ಗೆ ಗೊತ್ತಿರುತ್ತಾ? ಗೊತ್ತಿದೆಯಾ? What is civil servant ಅಂತ ಕರೀತಾರೆ, ಹೌದಾ? ಏನು IAS ಅಂದ್ರೆ? IAS ಅಂದ್ರೆ ಏನು? Indian Administrative Service. ನೋಡಿ, ಆ್ಯಕ್ಚುಲಿ ಅಂದ್ರೆ ಪಾಪ ಅವರು ದೇವಿ ಪ್ರಸಾದ್ ಸರ್ ಅವ್ರ ಬಗ್ಗೆ ನಿಮ್ಮ ಬಗ್ಗೆ ಕನ್ಸರ್ನ್ ಅಂದ್ರೆ ನಮ್ಮ ಭಾಗದಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಹೌದಾ, CA ಇದ್ದಾರೆ. ಆದರೆ ಸಿವಿಲ್ ಸರ್ವೆಂಟ್ ಅಂತ ಕೇಳಿದಾಗ ಬೇರೆ ಡಿಸ್ಟ್ರಿಕ್ದವರು, ಬೇರೆ ರಾಜ್ಯದವರು ಇದ್ದಾರೆ ಅಂತೇಳಿ ಅವ್ರು ಬಹಳ ಕನ್ಸರ್ನ್ ತೋರಿಸಿದರು, ಹೌದಲ್ವಾ? ಸೊ ಹಾಗಾಗಿ ಒಬ್ಬ ಸಿವಿಲ್ ಸರ್ವೆಂಟ್ ಇದನ್ನಲ್ಲ, ಆತ is the head of the more than 32 departments, ಹೌದಾ? ಡಾಕ್ಟರ್ಗೆ ಹೆಡ್ ಆಗಿರ್ತಾನೆ, ಇಂಜಿನಿಯರ್ಗೆ ಹೆಡ್ ಆಗಿರ್ತಾನೆ, ಹೌದಾ, ಎಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಹೆಡ್ ಆಗಿರ್ತಾನೆ. ಸೊ ಹಾಗಾಗಿ ಒಬ್ಬ ಸಿವಿಲ್ ಸರ್ವೆಂಟ್ ಒಂದು ಸಿಗ್ನೇಚರ್ ಮಾಡಿದರೆ that is effect to the lakhs of peoples. So ಹಾಗಾಗಿ ಏನಂದ್ರೆ ಆಕ್ಚುಲಿ ನೀವು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ, ನೀವು ಏನು ಫೀಲ್ಡಲ್ಲಿ ಈಗ ವರ್ಕ್ ಮಾಡ್ತಾ ಇದ್ದೀರಿ ಅದು ಮಾಡಿ ಖಂಡಿತ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಾನು ಮತ್ತೆ ಅನಿತಾ ಮೇಡಮ್ ಅವರು ಫ್ರೀ ಆಗಿ ಬಂದು ನಿಮಗೆ ವರ್ಕ್ಶಾಪ್ ಕೊಡುವಂಥ ಕೆಲಸ ಮಾಡ್ತೀವಿ ನಾವು, ಓಕೆನಾ? ಯಾಕಂದ್ರೆ ನೀವು ಆಲ್ರೆಡಿ ತುಂಬಾ ಸಾಧನೆ ಮಾಡಿದವರು ಇದ್ದೀರಿ, ಯಾರಾದ್ರೂ ಇಂಟ್ರೆಸ್ಟ್ ಆಗಿದ್ರೆ, ಓಕೆನಾ, ಸ್ವಂತವ್ರಿಗೆ ಖಂಡಿತ ನಾನು ಮತ್ತೆ ಮೇಡಮ್ ಬಂದು 2 ಡೇಸ್ ಅಥವಾ 3 ಡೇಸಲ್ಲಿ ಕಂಪ್ಲೀಟ್ ಆಗಿ ವರ್ಕ್ಶಾಪ್ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಬೇಕನ್ನೋದ್ರ ಬಗ್ಗೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ UPSC ಅಂತ ಎಕ್ಸಾಮ್ ಬಂದ್ರೆ ಅಲ್ಲಿ 3 ಲೆವೆಲ್ ಇರುತ್ತೆ, ಹೌದಾ? ಪ್ರಿಲಿಮಿನರಿ ಲೆವೆಲ್ ಅಂತ ಇರುತ್ತೆ, ಸೊ ಅಲ್ಲಿ 2 ಪೇಪರ್ಸ್ ಇರುತ್ತೆ. ಅದ ನಂತರ ಪಾಸ್ ಆದರೆ ನೀವು ಮೇನ್ಸ್ ಅಂತ ಇರುತ್ತೆ ಆಕ್ಚುಲಿ, ಅದರಲ್ಲಿ ನಿಮಗೆ ಎಸ್ಸೆ ಟೈಪಲ್ಲಿ ಆನ್ಸರ್ ಬರಬೇಕಾಗುತ್ತೆ. ಅದನ್ನ ಪಾಸ್ ಆದರೆ ನಿಮಗೆ ಇಂಟರ್ವ್ಯೂ ಅಂತ ಇರುತ್ತೆ, ಇಂಟರ್ವ್ಯೂ. ಸೊ ಅಲ್ಲಿ ಪಾಸ್ ಆದರೆ ನೀವು ಮುಂದೆ IAS officer ಅಥವಾ IPS officer ಅಥವಾ IFS officer ಆಗ್ತೀರಾ, ಓಕೆನಾ? ಸೊ ಹಾಗಾಗಿ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಸೊ ಸರ್ಗೆ ಇದು ಮಾಡಿ ಹೋಗಿ. ಸೊ ಮುಂದಿನ ದಿನಗಳಲ್ಲಿ ನಾವು ಖಂಡಿತ ಸೊ ಒಂದು ಫ್ರೀ ವರ್ಕ್ಶಾಪ್ 1 ಡೇ ಅಥವಾ 2 ಡೇಸಲ್ಲಿ ನಿಮಗೆ ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಓಕೆನಾ ಸರ್? ಸೊ ವಿಶೇಷವಾಗಿ ನನಗೆ ದೇವಿ ಪ್ರಸಾದ್ ಸರ್ ಅವರು ಆ್ಯಕ್ಚುಲಿ ನಮ್ಗೆ ಕರೆದಕ್ಕೆ ಬಹಳ ಧನ್ಯವಾದಗಳು. ಜೊತೆಗೆ ಎಲ್ಲರಿಗೂ ಕೂಡ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಜೊತೆಗೆ ಇವತ್ತೆಲ್ಲರೂ ಕೂಡ ಯಾರು ಲಿಯೋ ಕ್ಲಬ್ಗೆ ಹೊಸದಾಗಿ ಸೇರ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ಜೊತೆಗೆ ನಿಮ್ಗೆ ಏನೋ ಡೌಟ್ಸ್ ಇದ್ರೂ ಕೂಡ ಕೇಳ್ಬೋದು IAS ಸಂಬಂಧಪಟ್ಟಂತೆ. ಸೊ ಇಲ್ಲಿ ಇಂಟ್ರಾಕ್ಟ್ ಮಾಡ್ತಾ ಹೋಗ್ಬೋದು, ಯಾಕಂದ್ರೆ ಆಲ್ರೆಡಿ ಟೈಮ್ ಆಗಿದೆ ಅನ್ಸುತ್ತೆ ನನಗೆ ಆ್ಯಕ್ಚುಲಿ. ಏನು ಡೌಟ್ಸ್ ಇದೆಯಾ UPSC ಸಂಬಂಧಪಟ್ಟಂತೆ? ಇಲ್ವಾ? ಸೊ ಅದರಲ್ಲಿ 3 ಲೆವೆಲ್ ಬರುತ್ತೆ. ಆಲ್ ಇಂಡಿಯಾ ಸರ್ವಿಸ್ ಅಂತ ಕರೀತಾರೆ, IAS, IPS, IFS ಅಂತ ಕರೀತಾರೆ, ಓಕೆನಾ? ಅದೇನಂದ್ರೆ ಒಂದು ಡಿಸ್ಟಿಕ್ ಅಂತ ತಗೊಂಡಾಗ is the head of the all the officers ಆಗಿರ್ತಾರೆ, ಓಕೆನಾ? ಅಂದ್ರೆ ಒಂದು ಜಿಲ್ಲೆ ಅಂದ್ರೆ ಅಲ್ಲಿ ಒಬ್ಬ IAS officer ಇರ್ತಾರೆ, DC ಇರ್ತಾರೆ, ಇನ್ನೊಬ್ರು CO ಅಂತ ಕರೀತಾರೆ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಅವ್ರು ಕೂಡ IAS officer ಆಗಿರ್ತಾರೆ. ಇನ್ನೊಬ್ಬ SP ಅಂತ ಕರೀತಾರೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ಕರೀತಾರೆ. ನೋಡಿ, ಅಂದ್ರೆ ಇವ್ರು ಮೂರು ಹಿಡ್ಕೊಂಡು ಏನಂದ್ರೆ ಆಕ್ಚುಲಿ ಇಡೀ ಒಂದು ಜಿಲ್ಲೆಯನ್ನ ಕಂಟ್ರೋಲ್ ಮಾಡ್ತಾ ಹೋಗ್ತಾರೆ. ಸೊ ಎಲ್ಲರೂ ಕೂಡ ಈವನ್ KAS officer ಕೂಡ ಅಂಡರಲ್ಲಿ ನಿಮಗೆ IAS ಬರ್ತಾ ಹೋಗ್ತಾರೆ, ಹೌದಾ? ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಆರ್ಮ್ಸ್ಟ್ರಾಂಗ್ ಪಾಮ್ ಅಂತ ಕೇಳಿದ್ರೆ ಹೆಸರು ನೀವು? ಆರ್ಮ್ಸ್ಟ್ರಾಂಗ್ ಪಾಮ್ ಅಂತ ಕೇಳಿದಿರಾ? ಕೇಳಿದಿರಾ? ಒಬ್ಬ ನಾರ್ತ್ ಈಸ್ಟ್ನ ಒಬ್ಬ ಬುಡಕಟ್ಟು ಜನಾಂಗದ ಒಬ್ಬ IAS officer actually. ಆತ ಏನಂದ್ರೆ ನೋಡಿ, ತನ್ನ ಊರಿಗೆ ಏನಂದ್ರೆ ರೋಡೇ ಇರಲ್ಲ. ನಿಮ್ಗೆಲ್ಲ ಗೊತ್ತಿರುವಂತೆ ನಾರ್ತ್ ಈಸ್ಟ್ ಅಲ್ಲಿ ಇವತ್ತಿಗೆ ಕೂಡ ಎಷ್ಟೋ ಒಂದು ರಾಜ್ಯಗಳಿಗೆ ರೋಡ್ ಕನೆಕ್ಟಿವಿಟಿ ಇಲ್ಲ. ಆತ ಏನ್ ಮಾಡ್ತಾನೆ ಅಂದ್ರೆ actually just without using the government money, so just ಜನರ ಸಪೋರ್ಟ್ ಇಂದ ಆಕ್ಚುಲಿ 100 ಕಿಲೋಮೀಟರ್ ರೋಡ್ ಮಾಡಿದ್ದಾನೆ. ಅದಕ್ಕೆ ಆತನನ್ನ ರೋಡ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ, ಓಕೆನಾ? ಈರಾ ಸಿಂಗ್ ಅಂತ ಒಬ್ಬ ಹ್ಯಾಂಡಿಕ್ಯಾಪ್ ಲೇಡಿ ನಿಮ್ಗೆ ಗೊತ್ತಿರಬೇಕಲ್ಲ ಆಕ್ಚುಲಿ, ಅಂದ್ರೆ I think ಒಂದು 5-6 ಇಯರ್ ಬ್ಯಾಕ್ ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿರುವಂತ ಒಬ್ಬ ಲೇಡಿ, ಆಕೆಗೆ ಹ್ಯಾಂಡಿಕ್ಯಾಪ್ ಆಕ್ಚುಲಿ ಕುತ್ಕೊಳ್ಳೋಕ್ಕಾಗಲ್ಲ, ಆಕೆ IAS ಅಲ್ಲಿ ಟಾಪರ್ ಬಂದಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಮಾನದಂಡಗಳಿಲ್ಲ. ನಾನು ರಿಚ್ ಇರಬೇಕು, ಶ್ರೀಮಂತ ಇರಬೇಕು, ಅಥವಾ BA ಮಾಡಿರೋ ಯಾವುದೇ ಕೋರ್ಸ್ ಮಾಡಿದ್ರು ಕೂಡ ನೀವು ಆಕ್ಚುಲಿ ನಿಮ್ಮ ಹತ್ರ ಒಂದು ಆ ಟ್ಯಾಲೆಂಟ್ ಇದ್ರೆ, ಆ ಡೆಡಿಕೇಶನ್ ಇದ್ರೆ ಖಂಡಿತ ನೀವು ಒಬ್ಬ ಸಿವಿಲ್ ಸರ್ವೆಂಟ್ ಆಗ್ಲಿಕ್ಕೆ ಸಾಧ್ಯ ಇದೆ. ಯಾವುದೇ ರೀತಿ ನಿಮಗೆ ಹಿಂಜರಿಕೆ ಬೇಡ, ಓಕೆನಾ? There is no any hesitation. ಯಾರು ಬೇಕಾದ್ರೂ ಕೂಡ ಒಬ್ಬ IAS officer ಆಗ್ಬೋದು. ಸೊ ಹಾಗಾಗಿ ನೀವು IAS officer ಆದ್ರೆ ನಿಮ್ಮ ಒಂದು ಸಿಗ್ನೇಚರ್ ಇಂದ ಲಕ್ಷಾಂತರ ಜನರ ಒಂದು ಬಾಳನ್ನ ಬೆಳಗಿಸ್ಬೋದು. ನಾನು ಹೇಳಿದ್ರೆ ಸರ್ ಹೇಳ್ತಾ ಇದ್ರೆ ಆಕ್ಚುಲಿ ಅಂದ್ರೆ the service of human kind is a service of God ಅಂತ ಕರೀತಾರೆ. ಅಂದ್ರೆ ಜನ ಸೇವೆಯೇ ಜನಾರ್ದನ ಸೇವೆ ಅಂತ. ಸೊ ಹಾಗಾಗಿ ನಾವು ಇರುವಂತಹ ಸರ್ವಿಸ್ ಮುಖಾಂತರ ಕೂಡ ಆಕ್ಚುಲಿ ಅಂದ್ರೆ ನಾವು ಹಲವಾರು ಜನರಿಗೆ ಸರ್ವಿಸ್ ಕೊಡೋಕೆ ಸಾಧ್ಯ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಡಾಕ್ಟರ್ ಆದ್ರೆ ಬರೀ ರೋಗಿಗಳಿಗೆ ಮಾತ್ರ ಕೊಡ್ಬೋದು, ಒಬ್ಬ ಇಂಜಿನಿಯರ್ಸ್ ಆದ್ರೆ ಒಬ್ಬ ಕನ್ಸ್ಟ್ರಕ್ಷನ್ ಮಾಡಕ್ ಮಾತ್ರ ಕೆಲಸ ಮಾಡ್ಬೋದು. ಆದ್ರೆ ಒಬ್ಬ IAS officer ಆದ್ರೆ, ಒಬ್ಬ IPS officer ಆದ್ರೆ ನೀವೇನಂದ್ರೆ ಆಕ್ಚುಲಿ ಇಡೀ ಒಂದು ರಾಜ್ಯಕ್ಕೆ, ಇಡೀ ಒಂದು ಜಿಲ್ಲೆಗೆ ನೀವು ಹಲವಾರು ವಿಧಗಳಲ್ಲಿ ಬಡ ಜನರಿಗೆ ನೀಡಿರುವಂತ ಎಲ್ಲ ವ್ಯಕ್ತಿಗಳು ಕೂಡ ಸಹಾಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಓಕೆನಾ? ಸೊ ಹಾಗಾಗಿ ಟೈಮ್ ಆಗಿದೆ ಅನ್ಸ್ಕೋತೀನಿ. ಆಕ್ಚುಲಿ ಮುಂದಿನ ದಿನಗಳಲ್ಲಿ ನಾನು ಫ್ರೀ ಆಫ್ ಕಾಸ್ಟಲ್ಲಿ ಬಂದು ನಿಮಗೆ ಒಂದು ವರ್ಕ್ಶಾಪ್ ಕೊಡುವಂತ ಪ್ರಯತ್ನ ಮಾಡ್ತೀನಿ ಖಂಡಿತ ನಾನು. ಓಕೆನಾ? ಯಾವಾಗ ಡೇಟ್ ಫಿಕ್ಸ್ ಮಾಡ್ತೀರಾ ಸರ್ ಹೇಳಿದ ತಕ್ಷಣ ನಾನು ಮಾಡಿ ಹೋಗ್ತೀನಿ. ಓಕೆನಾ? ಎಲ್ಲಿ ಕೂಡ thank you, ಒಳ್ಳೇದಾಗಲಿ, ನಮಸ್ಕಾರ, thank you.
ಬಂಧುಗಳೇ, ಇದೀಗ ಬಹಳ ಮುಖ್ಯವಾಗಿ ವೆಂಕಟೇಶನ ಮಹಿಮೆ, ಅನಿತನ ಆಶೀರ್ವಾದ ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಊರಿಗೆ ಅವರು ಈಗಾಗಲೇ ಹೇಳಿದ ಹಾಗೆ ಯಾವತ್ತೂ ಇದ್ದಾರೆ. ಆದ್ದರಿಂದಾಗಿ ಅವರೊಂದಿಗೆ ನಾವು ಸಂಪರ್ಕ ಬೆಳೆಸೋಣ. ಇದೀಗ ನಮ್ಮ ಮೇಲೆ ಪ್ರೀತಿ ಇಟ್ಟು ಆಗಮಿಸಿರುವಂತ ಗೌರವಾನ್ವಿತ ಅನಿತಾ ಲಕ್ಷ್ಮೀ ಆಚಾರ್ಯ ಅವರು ವೇದಿಕೆ ಮುಂದೆ ಬಂದ ಆಸೀನರಾಗಬೇಕು. ಹಾಗೆ ವೆಂಕಟೇಶ್ ಪಾಟೀಲ್ ಅವರು ಮುಂದೆ ಬಂದ ಆಸೀನರಾಗಬೇಕು. ಇವರ ಮಧ್ಯೆ ನಮ್ಮ ಧ್ರುವ ತಾರೆ ಸಿಂಹಿಣಿ, ನಮ್ಮ ಜಿಲ್ಲಾ ಸಿಂಹಿಣಿ ಆಗಿರುವಂತ ಲಯನ್ ಡಾಕ್ಟರ್ ರಂಜಿತಾ ಶೆಟ್ಟಿ ಅವರು ಮಧ್ಯದಲ್ಲಿ ಬಂದು ಆಸೀನರಾಗಬೇಕು. ಇದೀಗ ನಮ್ಮ ಪ್ರೀತಿಯ ಗೌರವವನ್ನು ಸ್ವೀಕರಿಸಬೇಕು, ಇದನ್ನು ನಡೆಸಿಕೊಡ್ಬೇಕೆಂಬುದಾಗಿ ನಮ್ಮ Leo Lion Doctor Melvin D'Souza sir ಅವರಲ್ಲಿ ವಿನಂತಿಸ್ತಾ ಇದ್ದೇವೆ. ಇವರು ಮೂರು ಜನರಿಗೂ ಇದೀಗ ಮೊದಲಿಗೆ ಶಾಲು ಹಾಕಿ ಗೌರವವನ್ನು ಸಲ್ಲಿಸಿದ್ದಾರೆ. ಮೂರು ಜನರಿಗೂ ಕೂಡ ಇದೀಗ ಮೂರು ಜನರಿಗೂ ಕೂಡ ಗೌರವಾನ್ವಿತ ನಮ್ಮ ರಾಜ್ಯಪಾಲರು ಮೊದಲಿಗೆ ಶಾಲು ಹಾಕಿ ಗೌರವವನ್ನು ಸಲ್ಲಿಸಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮೊದಲಿಗೆ ನಮ್ಮ ಡಾಕ್ಟರ್ ರಂಜಿತಾ ಶೆಟ್ಟಿ ಅವರಿಗೆ ವಿಶೇಷ ಗೌರವವನ್ನ ನೀಡಿದ್ದೇವೆ. ಈ ಪ್ರೀತಿಯ ಗೌರವವನ್ನ ನೀಡಿರುವಂತ ಇದೀಗ Anita Lakshmi Acharya KSIS trainer Bengaluru ನಮ್ಮೊಂದಿಗೆ ಬಂದು ಸೇರಿಕೊಂಡಿದ್ದಾರೆ. ಅವರಿಗೆ ಶಾಲು, ಅದರೊಂದಿಗೆ ವಿಶೇಷ ರೀತಿಯಲ್ಲಿ ಆ ಮೈಸೂರು ಪೇಟವನ್ನು ತೊಡಿಸಿ ಹಾರವನ್ನ ಹಾಕಿ ಗೌರವವನ್ನ ಸಲ್ಲಿಸಬೇಕು ಎನ್ನುವಂತ, ಅದೇ ರೀತಿ ಪ್ರೀತಿ ದ್ಯೋತಕವಾದ ಸ್ಮರಣಿಕೆಯನ್ನು ನೀಡಿ ಗೌರವವನ್ನು ಸಲ್ಲಿಸಬೇಕು ಎನ್ನುವಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಬಹಳ ವಿಶೇಷ ರೀತಿಯಲ್ಲಿ ಗೌರವವನ್ನ ನೀಡಿದ್ದೇವೆ.
ಇದೀಗ ಒಂದು ಗ್ರೂಪ್ ಫೋಟೋಗಾಗಿ ಅನಂತ ಮುಂದೆ ಬನ್ನಿ. ಚಪ್ಪಾಳೆಯೊಂದಿಗೆ.